ಒಂದು ಕಡೆ ಮಾಧ್ಯಮಗಳ ಕತೆ, ಒಂದು ಕಡೆ ಬೇರೆ ಬೇರೆ ಸಮುದಾಯದ ಶಾಸಕರುಗಳ ಕತೆ, ಮತ್ತೊಂದು ಕಡೆ ನಮ್ಮದೇ ಸಮುದಾಯದ ಹಿರಿಯ ರಾಜಕಾರಣಿ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ ಅಂತಂದ್ರೆ ಈ ಸಮುದಾಯದ ಪರಿಸ್ಥಿತಿ ಯಾವ ರೀತಿ ಇದೆ? ನಾನು ಯಾರನ್ನು ದೂಷಣೆ ಮಾಡ್ತಾ ಇಲ್ಲ, ಆದ್ರೆ ವ್ಯಕ್ತಿಗಿಂತ ಸಮುದಾಯ ಮುಖ್ಯ. ಇಡೀ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದಲ್ಲಿ ಅತ್ಯಂತ ಮುಗ್ಧ ಸಮುದಾಯ, ಅಮಾಯಕ ಸಮುದಾಯ ಯಾವ್ದಾದ್ರು ಇದ್ರೆ ಅದು ಕುರುಬರು ಮಾತ್ರ. The single largest community in Karnataka, ಅತ್ಯಂತ ಮುಗ್ಧ ಸಮುದಾಯ. ಒಂದು ಪರ್ಸೆಂಟ್ ಜನ ಇವತ್ತು ನಾವೆಲ್ಲ ತಿಳ್ಕೊಂಡಿದೀವಿ ಅಂತ ಮಾತನಾಡ್ತಾ ಇದ್ದಾರೆ. ಒಂದು ಪರ್ಸೆಂಟ್ ಜನ ಇಡೀ ಸಮುದಾಯವನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಎಲ್ಲಾ ವಿಚಾರಗಳು ವಿಶ್ವನಾಥ ಸಾಹೇಬ್ರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಆದ್ರೂ ಸಹ ನಿನ್ನೆ ತರಾತುರಿನಲ್ಲಿ ಪ್ರೆಸ್ ಮೀಟ್ ಮಾಡಿ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡುವ ಭರದಲ್ಲಿ, ಏನು ಮಠದ ಸ್ವಾಮೀಜಿಯವ್ರನ್ನ ಟೀಕೆ ಮಾಡುವ ಟೀಕೆ ಮಾಡುವಂತ ವಿಚಾರಗಳು ಇವೆಲ್ಲವೂ ಏನ್ ತೋರಿಸುತ್ತೆ ರೀ? ಏನ್ ತೋರ್ಸುತ್ತೆ? ಈ ಸಮುದಾಯ ಯಾತಕ್ಕೋಸ್ಕರ ಇನ್ನೂ ಹಿಂದಿಂದಕ್ಕೆ ಹೋಗ್ತಾ ಇದೆ ಅಂತ ತೋರಿಸ್ತಾ ಇಲ್ವಾ? ಮಾತನಾಡ್ಬೇಕಾದಂತಹ ವಿಚಾರಗಳನ್ನ ಮಾತನಾಡ್ಲಿಲ್ಲ. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಏಳು ತಿಂಗಳ ಕಾಲ ಕುರುಬರು ST ಪಟ್ಟಿನಲ್ಲಿದ್ರು. ಅಖಂಡ ಕರ್ನಾಟಕದ ಕುರುಬರು ST ಮೀಸಲಾತಿ ಸರ್ಟಿಫಿಕೇಟ್ ತಗೊಳ್ತಾ ಇದ್ರು, ವಾಪಸ್ ತಗೊಳ್ತು. ಅವತ್ತು ಇದೇ ವಿಶ್ವನಾಥ್ ಸಾಹೇಬರಾಗ್ಲಿ, ಯಾವುದೇ ರಾಜಕಾರಣಿ ಆಗ್ಲಿ, ಅವತ್ತೊಂದ್ ದಿವಸ ಯಾಕೆ ತಗೊಂಡ್ರಿ ಅಂತ ಕೇಳಲಿಲ್ಲ. ತೊಂಬತ್ತೊಂದನೇ ಇಸ್ವಿನಲ್ಲಿ ವಾಲ್ಮೀಕಿ ಸಮುದಾಯದ ಇದು ನಮ್ಮ ಇವರು ವೀರಣ್ಣವರು ಮತ್ತು ಉಗ್ರಪ್ಪನವರು ಅವರಿಬ್ಬರೇ ಅವರಿಬ್ಬರೇ ಮುಂದೆ ನಿಂತು ಆ ಫೈಲನ್ನ ಬೇರೆ ರಾಜ್ಯದಲ್ಲಿರುವಂತಹ ನಾಯಕಡ ಅಂತೇಳಿ ಸಮುದಾಯವುದು ಕರ್ನಾಟಕದಲ್ಲಿರುವ ನಾಯಕ ಸಮುದಾಯ ಒಂದೇ ಅಂತೇಳಿ ಸಮಾನಾರ್ಥ ಪದದ ಅಡಿನಲ್ಲಿ ದೇವೇಗೌಡರ ಸಹಕಾರದಿಂದ ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿಗಳಾಗಿರ್ತಾರೆ. ತಗೊಂಡೋಗಿ ನೇರವಾಗಿ ಆ ಸಮುದಾಯವನ್ನ ಸೇರ್ಪಡೆಗೊಳಿಸ್ತಾರೆ. ತೊಂಬತ್ತೊಂದನೇ ಇಸ್ವಿನಲ್ಲಿ ಸೇರ್ಪಡೆಗೊಳಿಸ್ತಾರೆ. ನಮ್ಮ ಕರ್ನಾಟಕದಲ್ಲಿ ಕೊಡಗಿನಲ್ಲಿ ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿ ಇವತ್ತಿಗೂ ಕುರುಬ ಅಂತಿದೆ, ST ನಲ್ಲಿದೆ. ಬೀದರ್ನಲ್ಲಿ ಗೊಂಡ ಇದೆ. ನಮ್ಮ ಚಾಮರಾಜನಗರ ಈ ಕಡೆ ಭಾಗದಲ್ಲಿ ಕುರುಮನ್ಸು ಕಾಟನಾಯಕನ್ ST ಪಟ್ಟಿಲಿದೆ. ಜೇನು ಕುರುಬ, ಕಾಡು ಕುರುಬ, ಬೆಟ್ಟ ಕುರುಬ ST ಪಟ್ಟಿಲಿದೆ. ಅವತ್ತು ತೊಂಬತ್ತೊಂದನೇ ಇಸ್ವಿನಲ್ಲಿ ಇದೇ ವಿಶ್ವನಾಥ್ ಅವರಾಗ್ಲಿ, ರೇವಣ್ಣ ಅವರಾಗ್ಲಿ, ಮುಕುಡಪ್ಪ ಅವರಾಗ್ಲಿ, ಮತ್ತೆ ನಮ್ಮ ಯಾರ್ಯಾರು ಇದ್ರು ಅವರೆಲ್ಲಾನು ಸೇರ್ಕೊಂಡು ಹೌದಪ್ಪ ನಮಗೂ ಇದೆ, ನಮ್ದು ಕರ್ನಾಟಕದಲ್ಲೇ ಇದೆ, ನಾವು ಬೇರೆ ರಾಜ್ಯದ ಕೊಡೋದ್ ಬೇಕಾಗಿಲ್ಲ, ನಮ್ಮ ಕರ್ನಾಟಕದಲ್ಲಿರುವಂತ ಇದೆ ಅಂತ ಒಂದೇ ಒಂದು ಲೆಟರ್ ಕೊಟ್ಟಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿತ್ತೇನ್ರಿ? ನಮಸ್ತೆ ಬಂಧುಗಳೇ, ಹೇಗಿದ್ದೀರಿ? ಎಲ್ಲ ಎಲ್ಲ ಚೆನ್ನಾಗಿದ್ದೀರಿ ಅನ್ಕೊಂತೇನೆ. ಸಮುದಾಯದ ಹಿರಿಯ ನಾಯಕರಾದಂತ ಎಚ್ ವಿಶ್ವನಾಥ್ ಅವರು ನಿನ್ನೆ ತರಾತುರಿನಲ್ಲಿ ಪ್ರೆಸ್ ಮೀಟ್ ಮಾಡುವಂತಹ ಅವಶ್ಯಕತೆ ಇತ್ತ ಗೊತ್ತಾಗ್ತಿಲ್ಲ. ST ಮೀಸಲಾತಿಯ ಬಗ್ಗೆ ಇಲಾಖೆವಾರು ನಡಿಬೇಕಾಗಿದ್ದಂತಹ ಸಭೆ ಅನಿವಾರ್ಯ ಕಾರಣಗಳಿಂದಾಗಿ ಮುಂದೂಡಲಾಗಿದೆ.
ನಮ್ಮ ಸಮುದಾಯದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ, ನಮ್ಮ ಸಮುದಾಯದಲ್ಲಿ ಜಾಗೃತಿ ಸಂಘಟನೆ ಇಲ್ಲದಂತಹ ವಿಚಾರದಲ್ಲಿ ಇವತ್ತು ಸಮುದಾಯ ಹಿನ್ನಡೆ ಅನುಭವಿಸ್ತಾ ಇದೆ ಅನ್ನೋದಕ್ಕೆ ಕೆಲವೊಂದು ಸಾಕ್ಷಿಗಳು ನಮ್ಮ ಕಣ್ಣು ಮುಂದೆ ಇದೆ. ಸಮುದಾಯದ ಹಿರಿಯ ನಾಯಕರು, ಶಾಸಕರಾಗಿದ್ದಂಥವರು, ಸಚಿವರಾಗಿದ್ದಂಥವರು, ಸಂಸದರಾಗಿದ್ದಂಥವರು, ಹಾಲಿ ವಿಧಾನ ಪರಿಷತ್ ಸದಸ್ಯರು, ಇಷ್ಟೆಲ್ಲ ಹುದ್ದೆಗಳನ್ನ ಮಾಡಿಕೊಂಡು ಕನಕ ಗುರುಪೀಠದ ಸಂಸ್ಥಾಪಕರಲ್ಲಿ ಅವರು ಒಬ್ಬರಾಗಿದ್ಕೊಂಡು ಎಲ್ಲರಿಗೂ ಬುದ್ಧಿ ಹೇಳ್ಬೇಕಾಗಿದ್ದಂಥವ್ರು ನಿನ್ನೆ ತರಾತುರಿನಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಇಲ್ಲಿ ನಡೀತಾ ಇರುವುದು ಏನು ಅನ್ನೋ ವಿಚಾರ ತಿಳ್ಕೊಳ್ಬೇಕಲ್ಲ. ಇದು ಸಣ್ಣದಾದಂತಹ ಒಂದು ಪ್ರಕ್ರಿಯೆ. ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರಕ್ಕೆ, ಸಮಾಜ ಕಲ್ಯಾಣ ಇಲಾಖೆಗೆ, ಪರಿಶಿಷ್ಟ ಪಂಗಡದ ಇಲಾಖೆಗೆ ಕ್ಲಾರಿಫಿಕೇಶನ್ ಕೇಳಿದ್ದಾರೆ. ಕರ್ನಾಟಕಾದ್ಯಂತ ಇರುವಂತಹ ಎಲ್ಲಾ ಕುರುಬರಿಗೂ ST ಮೀಸಲಾತಿ ಕೊಡುವ ಬಗ್ಗೆ, ಮೂರು ಜಿಲ್ಲೆಗಳಿಗೆ ST ಮೀಸಲಾತಿ ಕೊಡುವ ಬಗ್ಗೆ ಎರಡು ಸಬ್ಜೆಕ್ಟ್ಗಳನ್ನ ಇಟ್ಕೊಂಡು ಇದರ ಜೊತೆಗೆ ಗಂಗಾ ಮತಸ್ಥರ ಕೋಲಿ ಸಮಾಜದ್ದು ಸಹ ಕ್ಲಾರಿಫಿಕೇಶನ್ ನ ಸಮಾಜ ಕಲ್ಯಾಣ ಇಲಾಖೆಗೆ ಕೇಳಿರುವಂತದ್ದು. ಅದು ಆಂತರಿಕವಾಗಿ ಅಧಿಕಾರಿ ವರ್ಗದಲ್ಲಿ ಚರ್ಚೆ ಆಗ್ಬೇಕಾಗಿದ್ದಂತಹ ವಿಚಾರ. ಇದು ಸಣ್ಣದಾದಂತಹ ವಿಚಾರ. ಇದನ್ನ ಪಬ್ಲಿಕ್ ಆಗಿ ವಾಟ್ಸಾಪ್ಗಳಿಗೆ ಬಂದು ಮೀಡಿಯಾಗಳಿಗೆ ತಲುಪಿ ಮೀಡಿಯಾಗಳು ಏನೆಲ್ಲ ಸ್ಟೋರಿಗಳನ್ನ ಮಾಡಿ ಕುರುಬರನ್ನ ವಿಲನ್ಗಳು ಟೈಪ್ ಮಾಡಿ ಕುರುಬರು ಏನು ಹಕ್ಕುಗಳನ್ನೇ ಕೇಳಬಾರ್ದು ಅನ್ನೋ ರೀತಿಯಲ್ಲಿ ಹೊಸದಾಗಿ ಕೇಳ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ದೊಡ್ಡದಾಗಿ ಹೈಪ್ ಕ್ರಿಯೇಟ್ ಮಾಡಿ ದೊಡ್ಡ ಸ್ಟೋರಿಗಳನ್ನ ಮಾಡಿ ಭಾರತೀಯ ಜನತಾ ಪಕ್ಷರು ಪ್ರೆಸ್ ಮೀಟ್ಗಳನ್ನ ಮಾಡಿ ಎಲ್ಲವನ್ನೂ ಮಾಡಿಬಿಟ್ರು. ಈ ಸಮುದಾಯದ ಮೇಲೆ ಎಷ್ಟೊಂದು ದ್ವೇಷ ಇದೆ ಅನ್ನೋದಕ್ಕೆ ನಿನ್ನೆ ನಡೆದಂತಹ ವಿಚಾರಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಯಾತಕ್ಕೆ ಒಂದು ಕಡೆ ಮಾಧ್ಯಮಗಳ ಕತೆ, ಒಂದು ಕಡೆ ಬೇರೆ ಬೇರೆ ಸಮುದಾಯದ ಶಾಸಕರುಗಳ ಕತೆ, ಮತ್ತೊಂದು ಕಡೆ ನಮ್ಮದೇ ಸಮುದಾಯದ ಹಿರಿಯ ರಾಜಕಾರಣಿ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ ಅಂತಂದ್ರೆ ಈ ಸಮುದಾಯದ ಪರಿಸ್ಥಿತಿ ಯಾವ ರೀತಿ ಇದೆ. ನಾನು ಯಾರನ್ನು ದೂಷಣೆ ಮಾಡ್ತಾ ಇಲ್ಲ, ಆದ್ರೆ ವ್ಯಕ್ತಿಗಿಂತ ಸಮುದಾಯ ಮುಖ್ಯ. ಇಡೀ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದಲ್ಲಿ ಅತ್ಯಂತ ಮುಗ್ಧ ಸಮುದಾಯ, ಅಮಾಯಕ ಸಮುದಾಯ ಯಾವ್ದಾದ್ರು ಇದ್ರೆ ಅದು ಕುರುಬರು ಮಾತ್ರ. The single largest community in Karnataka, ಅತ್ಯಂತ ಮುಗ್ಧ ಸಮುದಾಯ. ಒಂದು ಪರ್ಸೆಂಟ್ ಜನ ಇವತ್ತು ನಾವೆಲ್ಲ ತಿಳ್ಕೊಂಡಿದೀವಿ ಅಂತ ಮಾತನಾಡ್ತಾ ಇದ್ದಾರೆ. ಒಂದು ಪರ್ಸೆಂಟ್ ಜನ ಇಡೀ ಸಮುದಾಯವನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಎಲ್ಲಾ ವಿಚಾರಗಳು ವಿಶ್ವನಾಥ ಸಾಹೇಬ್ರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಆದ್ರೂ ಸಹ ನಿನ್ನೆ ತರಾತುರಿನಲ್ಲಿ ಪ್ರೆಸ್ ಮೀಟ್ ಮಾಡಿ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡುವ ಭರದಲ್ಲಿ ಏನು ಮಠದ ಸ್ವಾಮೀಜಿಯವರನ್ನ ಟೀಕೆ ಮಾಡುವ ಟೀಕೆ ಮಾಡುವಂತ ವಿಚಾರಗಳು ಇವೆಲ್ಲವೂ ಏನ್ ತೋರಿಸುತ್ತೆ? ಏನ್ ತೋರಿಸುತ್ತೆ? ಈ ಸಮುದಾಯ ಯಾತಕ್ಕೋಸ್ಕರ ಇನ್ನೂ ಹಿಂದಿಂದಕ್ಕೆ ಹೋಗ್ತಾ ಇದೆ ಅಂತ ತೋರಿಸ್ತಾ ಇಲ್ವಾ? ಮಾತನಾಡ್ಬೇಕಾದಂತಹ ವಿಚಾರಗಳನ್ನ ಮಾತನಾಡ್ಲಿಲ್ಲ. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಏಳು ತಿಂಗಳ ಕಾಲ ಕುರುಬರು ST ಪಟ್ಟಿನಲ್ಲಿದ್ರು. ಅಖಂಡ ಕರ್ನಾಟಕದ ಕುರುಬರು ST ಮೀಸಲಾತಿ ಸರ್ಟಿಫಿಕೇಟ್ ತಗೊಳ್ತಾ ಇದ್ರು.
ವಾಪಸ್ ತಗೊಳ್ತು. ಅವತ್ತು ಇದೇ ವಿಶ್ವನಾಥ್ ಸಾಹೇಬರಾಗ್ಲಿ, ಯಾವುದೇ ರಾಜಕಾರಣಿ ಆಗ್ಲಿ, ಅವತ್ತೊಂದ್ ದಿವಸ ಯಾಕೆ ತಗೊಂಡ್ರಿ ಅಂತ ಕೇಳಲಿಲ್ಲ. ತೊಂಬತ್ತೊಂದನೇ ಇಸ್ವಿನಲ್ಲಿ ವಾಲ್ಮೀಕಿ ಸಮುದಾಯದ ಇದು ನಮ್ಮ ಇವರು ವೀರಣ್ಣವರು ಮತ್ತು ಉಗ್ರಪ್ಪನವರು ಅವರಿಬ್ಬರೇ ಅವರಿಬ್ಬರೇ ಮುಂದೆ ನಿಂತು ಆ ಫೈಲನ್ನ ಬೇರೆ ರಾಜ್ಯದಲ್ಲಿರುವಂತಹ ನಾಯಕಡ ಅಂತೇಳಿ ಸಮುದಾಯವುದು ಕರ್ನಾಟಕದಲ್ಲಿರುವ ನಾಯಕ ಸಮುದಾಯ ಒಂದೇ ಅಂತೇಳಿ ಸಮಾನಾರ್ಥ ಪದದ ಅಡಿನಲ್ಲಿ ದೇವೇಗೌಡರ ಸಹಕಾರದಿಂದ ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿಗಳಾಗಿರ್ತಾರೆ. ತಗೊಂಡೋಗಿ ನೇರವಾಗಿ ಆ ಸಮುದಾಯವನ್ನ ಸೇರ್ಪಡೆಗೊಳಿಸ್ತಾರೆ. ತೊಂಬತ್ತೊಂದನೇ ಇಸ್ವಿನಲ್ಲಿ ಸೇರ್ಪಡೆಗೊಳಿಸ್ತಾರೆ. ನಮ್ಮ ಕರ್ನಾಟಕದಲ್ಲಿ ಕೊಡಗಿನಲ್ಲಿ ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿ ಇವತ್ತಿಗೂ ಕುರುಬ ಅಂತಿದೆ, ಎಸ್ ಟಿ ನಲ್ಲಿದೆ. ಬೀದರ್ನಲ್ಲಿ ಗೊಂಡ ಇದೆ. ನಮ್ಮ ಚಾಮರಾಜನಗರ ಈ ಕಡೆ ಭಾಗದಲ್ಲಿ ಕುರುಮನ್ಸು ಕಾಟನಾಯಕನ್ ST ಪಟ್ಟಿಲಿದೆ. ಜೇನು ಕುರುಬ, ಕಾಡು ಕುರುಬ, ಬೆಟ್ಟ ಕುರುಬ ST ಪಟ್ಟಿಲಿದೆ. ಅವತ್ತು ತೊಂಬತ್ತೊಂದನೇ ಇಸ್ವಿನಲ್ಲಿ ಇದೇ ವಿಶ್ವನಾಥ್ ಅವರಾಗ್ಲಿ, ರೇವಣ್ಣ ಅವರಾಗ್ಲಿ, ಮುಕುಡಪ್ಪ ಅವರಾಗ್ಲಿ, ಮತ್ತೆ ನಮ್ಮ ಯಾರ್ಯಾರು ಇದ್ರು ಅವರೆಲ್ಲಾನು ಸೇರ್ಕೊಂಡು ಹೌದಪ್ಪ ನಮಗೂ ಇದೆ, ನಮ್ದು ಕರ್ನಾಟಕದಲ್ಲೇ ಇದೆ, ನಾವು ಬೇರೆ ರಾಜ್ಯದ ಕೊಡೋದ್ ಬೇಕಾಗಿಲ್ಲ, ನಮ್ಮ ಕರ್ನಾಟಕದಲ್ಲಿರುವಂತ ಇದೆ ಅಂತ ಒಂದೇ ಒಂದು ಲೆಟರ್ ಕೊಟ್ಟಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿತ್ತೇನ್ರಿ? ಈ ಪರಿಸ್ಥಿತಿ ಬರ್ತಿತ್ತ? ಮೂವತ್ತೈದು ನಲವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀರಲ್ಲ, ಈ ಪರಿಸ್ಥಿತಿ ಬರ್ತಿತ್ತಾ? ಯಾಕೆ ಮಾಡ್ಲಿಲ್ಲ? ಇದೇ ವಿಶ್ವನಾಥ್ ಸಾಹೇಬರು, ವಿರೂಪಾಕ್ಷಪ್ಪ ಅವರು ಆ ಸಂಸದರಾಗಿದ್ರಲ್ಲ, ಅವತ್ ಯಾಕೆ ಮಾತಾಡ್ಲಿಲ್ಲ? ಅವತ್ ಯಾಕೆ ಮಾತಾಡ್ಲಿಲ್ಲ? ಸಮುದಾಯ ಇವತ್ತು ನೆಚ್ಕೊಂಡ್ ಕೂತಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಈ ಕುರುಬ ಸಮುದಾಯಕ್ಕೆ ಒಬ್ಬರೇ ಒಬ್ರು ನಾಯಕರಿಲ್ಲದಂತ ಪರಿಸ್ಥಿತಿಗೆ ಹೋಗ್ತಾ ಇದೆ. ಒಬ್ಬರೇ ಒಬ್ರು ನಾಯಕರಿಲ್ಲದಂತ ಪರಿಸ್ಥಿತಿಗೆ ಹೋಗ್ತಾ ಇದೆ. ಯಾರನ್ನೋ ಕೇಳ್ಬೇಕು. ನಿನ್ನೆಯ ದಿವಸ ನಿನ್ನೆ ಇಡೀ ವಿಚಾರಗಳನ್ನ ನಾವು ನೋಡ್ತಾ ಬರ್ತಾ ಇದ್ದೀವಿ. ನಿಜಕ್ಕೂ ಸ್ವಾಮೀಜಿಗಳವರು, ರುದ್ರಣ್ಣವರು, ನಮ್ಗೆಲ್ಲ ಎಷ್ಟು ಬೇಜಾರಾಯ್ತು ಅಂತಂದ್ರೆ, ಒಂದು ಕಡೆ ಮೀಡಿಯಾಗಳ ಕಾಟ, ಒಂದು ಕಡೆ ಬೇರೆಯವ್ರ ಕಾಟ, ಒಂದು ಕಡೆ ನಮ್ಮವ್ರದೇ ಕಾಟ. ಈ ಸಮುದಾಯವನ್ನ ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗ್ಬೇಕು? ನಾನು ಇವತ್ತು ಒಂದು ನಿನ್ನೆ ಒಂದು ವಿಡಿಯೋ ಮಾಡಾಕಿದ್ದೆ. ಇಡೀ ಸ್ವತಂತ್ರ ಬಂದಾಗಿನಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ ಕುರುಬ ಸಮುದಾಯದ ಎಂ ಎಲ್ ಎಗಳಿದ್ದಿದ್ದು ನೂರ ಐವತ್ತೇಳು ಮಾತ್ರ ಇರೋದು. ನೂರ ಐವತ್ತೇಳು, ಹನ್ನೊಂದು ಜನ ಸಂಸದರು, ಇಪ್ಪತ್ತೈದು ಜನ ಎಂ ಎಲ್ ಸಿಗಳು, ಇಪ್ಪತ್ತೈದು ಜನ ಮಿನಿಸ್ಟರ್ಗಳು. ಇಷ್ಟೆಲ್ಲ ಮಾತಾಡುವವರು ಒಂದು ಸಮುದಾಯದ ರಾಜಕೀಯ ನಾಯಕರನ್ನ ಬೆಳೆಸಲಿಲ್ಲ, ಎಂ ಎಲ್ ಎಗಳನ್ನ ಮಾಡ್ಲಿಲ್ಲ, ಎಂ ಎಲ್ ಸಿಗಳನ್ನ ಮಾಡ್ಲಿಲ್ಲ, ಎಂ ಪಿಗಳನ್ನ ಮಾಡ್ಲಿಲ್ಲ, ರಾಜ್ಯಸಭಾ ಸದಸ್ಯ ಯಾಕೆ ಕೊಡ್ಲಿಲ್ಲ ಅಂತ ಕೇಳಿಲ್ಲ. ಇವತ್ತು ನಾವು ಎಲ್ಲವನ್ನ ಕಳ್ಕೊಂಡು ಇವತ್ತು ಪರಿತಪಿಸ್ತಾ ಇದ್ದೇವೆ. ನಮ್ಗೆ ಕಷ್ಟ ಗೊತ್ತಾಗ್ತಾ ಇದೆ, ನಮ್ಗೆ ನೋವು ಗೊತ್ತಾಗ್ತಾ ಇದೆ. ಪ್ರಶ್ನೆ ಮಾಡ್ಬೇಕಾಗಿದ್ದಂಥವ್ರು ಎಲ್ಲರೂ ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಇಡೀ ಸಮುದಾಯ ಯಾವ ರೀತಿ ಇದೆ, ನಮ್ಮ ಸಮುದಾಯ, ನಮ್ಮ ಸಮುದಾಯಕ್ಕೆ ನಾವು ಏನ್ ಮಾಡ್ಕೊಂಡು ಹೋಗ್ತಾ ಇದೀವಿ ಅನ್ನೋದೇ ಗೊತ್ತಿಲ್ಲ. ಅಂತ ಅತ್ಯಂತ ಮುಗ್ಧ ಸಮುದಾಯ. ಈ ಸಮುದಾಯ ನಾವು ಮುಂದುವರಿಬೇಕು, ಬೇರೆಯವ್ರ ತರ ನಾವು ಸಹ ಶಿಕ್ಷಣ ಸಂಸ್ಥೆಗಳನ್ನ ತೆರಿಬೇಕು, ನಾವು ಸಹ ಉದ್ಯಮಗಳನ್ನ ತೆರಿಬೇಕು, ಬ್ಯಾಂಕ್ಗಳು ಮಾಡ್ಕೊಳ್ಬೇಕು, ರಾಜಕೀಯದಲ್ಲಿ ಐವತ್ತರಿಂದ ಅರವತ್ತು ಜನ ಎಂ ಎಲ್ ಎಗಳಾಗ್ಬೇಕು ಅನ್ನೋ ಯೋಚನೆನೇ ಇಲ್ದಂಗ ಆಗೋಗಿದೆ.
ಯೋಚನೆ ಇಲ್ದಂಗ ಆಗೋಗಿದೆ. ಬೇಕಾದಷ್ಟು ದಾರಿಗಳಿತ್ತು, ಬೇಕಾದಷ್ಟು ದಾರಿಗಳಿತ್ತು. ಇದೊಂದು ಸಣ್ಣ ಪ್ರಕ್ರಿಯೆ ರೀ, ಸಣ್ಣದಾದಂತ ಪ್ರ ಇಲಾಖುವಾರು ಪ್ರಕ್ರಿಯೆ ಇದು. ವಾಟ್ಸಾಪ್ ಅಲ್ಲಿ ಪ್ರಚಾರ ಮಾಡ್ಕೊಂಡು ಶೇರ್ ಮಾಡಿ ಶೇರ್ ಮಾಡಿ ಶೇರ್ ಮಾಡಿ ಇವತ್ತು ಈ ಎಲ್ಲ ಶೇರ್ ಆಗಿರೋದಕ್ಕೋಸ್ಕರ ದೂರ ಹೋಗಿರೋದ್ರಿಂದ ಅದನ್ನ ಮುಂದೂಡಿದ್ರು, ಅನಿವಾರ್ಯವಾಗಿ ಮುಂದೂಡಿದ್ದಾರೆ ಅಂತ ವಿಷಯ ಬಂತು. ಎಲ್ಲಾ ಮಾಧ್ಯಮಗಳಿಗೆ ಕುರುಬರ ST, ಅದೇ ನಿನ್ನೆ ಗಂಗಾ ಮತಸ್ಥರದಿತ್ತು, ಯಾಕೆ ಅದು ಸುದ್ದಿ ಮಾಡ್ಲಿಲ್ಲ? ಗಂಗಾ ಮತಸ್ಥ ಸುದ್ದಿ ಆಗ್ಲೇ ಇಲ್ಲ, ಕುರುಬರದ್ ಮಾತ್ರ ಸುದ್ದಿ ಆಯ್ತು. ಶ್ರೀವತ್ಸ ಮಾತನಾಡ್ತಾನೆ, ಶ್ರೀವತ್ಸ ಮಾತನಾಡ್ತಾನೆ ಅಂತಂದ್ರೆ ಅದಕ್ಕೆ ಕಾರಣ ಯಾರ್ರೀ? ಶ್ರೀವತ್ಸ ಮಾತನಾಡಿದಂತಹ ಬೆನ್ನಲ್ಲೇ ಎಚ್ ವಿಶ್ವನಾಥ್ ಅವರು, ಕುರುಬ ಸಮುದಾಯದ ಹಿರಿಯ ನಾಯಕರು, ಪ್ರೆಸ್ ಮೀಟ್ ಮಾಡಿ ಕುರುಬ ಸಮುದಾಯದ ನಾಯಕರುಗಳ ಬಗ್ಗೆ ನಿಮ್ಮ ನಿಮ್ಮ ರಾಜಕೀಯ ವೈ ರಾಜಕೀಯ ಡಿಫ್ರೆನ್ಸಸ್ ಏನಾದ್ರೂ ಇರ್ಬೋದ್ರಿ, ಆದ್ರೆ ಸಮುದಾಯ ಅಂತ ಒಂದು ಇದೆಯಲ್ಲ. ಶ್ರೀವತ್ಸ ಮಾತನಾಡ್ತಾನೆ ಅಂತಂದ್ರೆ ನೀವು ಮಾತನಾಡಿದ್ದಕ್ಕೆ ಅವರು ಮಾತಾಡ್ತಾ ಇರೋದ್ರಿ. ನಮ್ಮಲ್ಲಿ ಒಗ್ಗಟ್ಟಿಲ್ದೇ ಇರೋದಕ್ಕೆ ಈ ತರ ಆಗ್ತಾ ಇರುವಂತದ್ದು. ಒಬ್ಬರ ಮೇಲೆ ಒಬ್ಬೊಬ್ಬರು, ಒಬ್ಬರ ಮೇಲೆ ಒಬ್ಬೊಬ್ಬರು ಕಾಲ್ ಎಳ್ಕೊಂಡು ಕಾಲ್ ಎಳ್ಕೊಂಡು ಇರುವಂತ ಐದಾರು ಜನದಲ್ಲಿ ಇರುವಂತ ಐದಾರು ಜನದಲ್ಲಿ ಎಂತೆಂತಹ ಘಟನೆಗಳು, ಎಂತೆಂತಹ ನೋವುಗಳನ್ನ ಅನುಭವಿಸಿದೀವಿ ಅಂತ ನಮಗ್ ಗೊತ್ತಿದೆ ರೀ, ನಮಗ್ ಗೊತ್ತಿದೆ. ಈ ST ಫೈಲ್ ಅನ್ನ ಇಪ್ಪತ್ತೈದು ವರ್ಷದ ಹಿಂದೆ ಯಾವ ರೀತಿ ಇತ್ತು ಅದನ್ನು ತರಿಸ್ಕೊಂಡು ನೋಡಿ ಎರಡ್ ಸಾವಿರದ ಹದಿನೈದರಲ್ಲಿ ಬಾಗಲಕೋಟೆನಲ್ಲಿ ಪ್ರಾರಂಭ ಮಾಡಿ ಗುರುಗಳು ರುದ್ರಣ್ಣವರು ಎಲ್ಲ ಕುತ್ಕೊಂಡು ಚರ್ಚೆ ಮಾಡಿ ಇದನ್ನ ತಗೊಂಡೋಗ್ಬೇಕು ಅಂತೇಳಿ ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ದಾಖಲೆಗಳನ್ನ ಸಂಗ್ರಹಿಸಿ ಇವತ್ತು ಈ ಲೆವೆಲ್ಗೆ ತೆಗೆದುಕೊಂಡು ಹೋಗಿ ಈ ಲೆವೆಲ್ಗೆ ತೆಗೆದುಕೊಂಡೋಗಿ ಕುಲಶಾಸ್ತ್ರ ಅಧ್ಯಯನ ಆಗಿ ಡೆಲ್ಲಿಗೆ ಹೋಗಿ ಡೆಲ್ಲಿಯಿಂದ ತಗೊಂಡು ಬಂದು ಕುತ್ಕೊಂಡು ಈ ಲೆವೆಲ್ಗೆ ಈ ಲೆವೆಲ್ಗೆ ಬಂದಿರೋದಕ್ಕೆ ಎಷ್ಟು ಶ್ರಮ ಪಟ್ಟಿದೀವಿ ಅಂತ ನಮಗ್ ಗೊತ್ತಿದೆ. ಒಂದಷ್ಟು ಜನ ಇದ್ದಾರೆ, ನೋಡ್ತಾ ಇರ್ತೀವಿ ನಾವು. ದಿಢೀರಂತ ಬಂದ್ರು ದಿಢೀರಂತ ಬಂದ್ರು ಹೋರಾಟ ಮಾಡ್ತೀನಿ ಅಂತಂದ್ರು, ಕೋಟಿಗಟ್ಟಲೆ ದುಡ್ಡು ದೇಣಿಗೆ ಎತ್ತಿದ್ರು, ದಿಢೀರಂತ ಕಾಣೆ ಆಗ್ಬಿಟ್ರು ಸಮುದಾಯವನ್ನ ಬಳಸ್ಕೊಂಡು. ಆದ್ರೆ ಈ ಸಮುದಾಯದ ಋಣ ನಮ್ಮ ಮೇಲೆ ಐತಲ್ವಾ, ನಾವ್ ಯೋಚನೆ ಮಾಡ್ಬೇಕಲ್ಲ. ಸಮುದಾಯವನ್ನ ಬಳಸ್ಕೊಂಡು ಏನ್ ಮಾ ದುಡ್ಡು ಮಾಡಕ್ ಹೊರಟಿದಾರಲ್ಲ, ಸಮುದಾಯದ ವಿಚಾರಗಳಲ್ಲಿ ರಾಜಕೀಯ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ನಿಜಕ್ಕೂ ಆ ದೇವರು ಒಳ್ಳೇದ್ ಮಾಡಲ್ರಿ. ಹೊಟ್ಟೆನಲ್ಲಿ ಬೆಂಕಿ ಬಿದ್ದಂಗ ಆಗುತ್ತೆ ನಮ್ಗೆ. ಇದು ನಮ್ಮ ವೈಯಕ್ತಿಕ ಅಲ್ಲ, ಇದು ಸ್ವಾರ್ಥ ಅಲ್ಲ, ಇದು ಇಡೀ ಸಮುದಾಯ ಇವತ್ತು ಅಧೋಗತಿಯತ್ತ ಹೋಗ್ತಾ ಇದೆ, ಅಧ ಪತನದತ್ತ ಹೋಗ್ತಾ ಇದೆ. ಇನ್ನೇನು ಡಿಸೆಂಬರ್ ಒಳಗಡೆ ಏನಾದ್ರೂ ಮುಖ್ಯಮಂತ್ರಿ ಕುರ್ಚಿ ಏನಾದ್ರೂ ಬದಲಾವಣೆ ಆಯ್ತು ಅಂತಂದ್ರೆ ಇಡೀ ಸಮುದಾಯ ಶೂನ್ಯದತ್ತ ಹೋಗ್ತಾ ಇದೆ. ಇಡೀ ಸಮುದಾಯ ರಾಜಕೀಯ ಕ್ಷೇತ್ರದಲ್ಲಿ ಝೀರೋ. ಅದಾದ ಮೇಲೂ ಸಹ ಸಿದ್ದರಾಮಯ್ಯನವರು ಹೇಳ್ಬಿಟ್ಟಿದ್ದಾರೆ ಕೊನೆಯ ಚುನಾವಣೆ ನಾನು ಅಂತಿಲ್ಲ, ನೆಕ್ಸ್ಟ್ ಏನು ಅಂತ ಗೊತ್ತಿಲ್ಲ. ಈ ಪರಿಸ್ಥಿತಿನಲ್ಲಿದ್ದೀವಿ ನಾವು, ಈ ಪರಿಸ್ಥಿತಿನಲ್ಲಿದ್ದೀವಿ. ಆದ್ರೂ ಸಹ ನಾವು ಯೋಚನೆ ಮಾಡ್ಬೇಕಲ್ಲ. ಇದೇ ವಿಶ್ವನಾಥ್ ಅವರಾಗ್ಲಿ, ವಿರೂಪಾಕ್ಷಪ್ಪ ಅವರಾಗ್ಲಿ, ಅವರು ಸಂಸದರಾಗಿದ್ದಾಗ ಇದು ಇವತ್ತು ನಿನ್ನೆ ಹೋರಾಟ ಮಾಡಿರುವಂತದ್ದಲ್ಲ, ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಾರಂಭ ಆಗಿರುವಂತದ್ದಲ್ಲ ಇದು. ಇದು ದಶಕಗಳ ಕಾಲದ ಹೋರಾಟ ಇದು. ಅವಾಗ ಇವರು ಸಂಸದರುಗಳಾಗಿದ್ರಲ್ಲ, ಅವತ್ತು ಫೈಲ್ ತಗೊಂಡೋಗಿ ತಗೊ ಕೊಟ್ಟುಬಿಟ್ಟು ಇದನ್ನ ಮಾಡ್ಕೊಡಿ ಅಂತ ಹೇಳ್ಬೋದಾಗಿತ್ತಲ್ಲ.
ಸಂಸದರಾಗಿದ್ದವ್ರು ಮಾಡ್ಬೇಕಾಗಿತ್ತಲ್ಲ. ಇನ್ನೊಬ್ರು ಇದ್ದಾರೆ ಮಹಾನ್ ಬುದ್ಧಿವಂತರು, ಮಹಾನ್ ಹೋರಾಟಗಾರರು. ಅವರು S T S T S T ಅಂತ ಇದ್ರು ಒಂದಷ್ಟು ದಿವಸ. ಅವರು ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ ಕುರುಬರಿಗೆ ಎಸ್ ಟಿ ಬೇಡ ಅಂತೇಳಿ. ಅವತ್ತು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಇನ್ನೊಂದ್ಸರಿ ಹೇಳ್ತಾರೆ ಎಸ್ ಟಿ ಬೇಕು ಅಂತ ಹೇಳ್ತಾರೆ. ಎಲ್ಲ ವಿಚಾರ, ಎಲ್ಲ ದಾಖಲೆಗಳು ನಮ್ಮ ಹತ್ರ ಇದ್ದಾವೆ. ನಾವು ಸಮುದಾಯ ತೊಂಬತ್ತೊಂಬತ್ತು ಪರ್ಸೆಂಟ್ ಸಮುದಾಯದಲ್ಲಿರುವಂತಹ ಮುಗ್ಧ ಸಮುದಾಯ ಎಸ್ ಟಿ ಮೀಸಲಾತಿಯನ್ನ ಕಳ್ಕೊಂಡಿದೀವಿ ನಾವು, ವಿಸ್ತಾರ ಮಾಡ್ಕೊಳಕ್ ಆಗೋದಿಲ್ಲ. ಈಗಲಾದ್ರೂ ಅದನ್ನು ಮಾಡ್ಕೊಡ್ಬೇಕು ಅಂತೇಳಿ ಗುರುಗಳು ರುದ್ರಣ್ಣವರು ಇವರೆಲ್ಲರೂ ಚ ಪಣ ತೊಟ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಅವ್ರಿಗೆ ನಾವು ಸಹಕಾರ ಕೊಡ್ಬೇಕು ಅಂತೇಳಿ ಅವ್ರಿಗೆ ಸಹಕಾರ ಕೊಡೋದನ್ನ ಬಿಟ್ಟು ನಾವ್ ಏನೇನ್ ಮಾಡ್ತಾ ಇದ್ದೀವಿ? ನಾನು ಪದೇ ಪದೇ ಕೈ ಮುಗಿದು ಕೇಳ್ಕೊಳ್ಳೋದಷ್ಟೇನೆ, ನೀವು ಹೋರಾಟ ಸಮಾಜದ ವಿಚಾರದಲ್ಲಿ ಏನಾದ್ರೂ ಹೋರಾಟ ಮಾಡ್ಕೊಳ್ಳಿ, ಏನಾದ್ರೂ ಮಾಡ್ರಿ, ನೀವು ನೂರು ಸಂಘಟನೆ ಮಾಡ್ತೀರಾ, ಏನ್ ಮಾಡ್ತೀರಾ, ಎಲ್ಲವನ್ನ ಮಾಡ್ಕೊಳ್ಳಿ. ಆದ್ರೆ ಎಸ್ ಟಿ ಮೀಸಲಾತಿಯ ವಿಚಾರದಲ್ಲಿ ಜವಾಬ್ದಾರಿಯನ್ನ ತೆಗೆದುಕೊಂಡಿರುವಂತಹ ಜಗದ್ಗುರುಗಳು ರುದ್ರಣ್ಣ ಗುರುಗುಳಿ ಅವರಿಗೆ ಅವರಿಗೆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಅವರು ವ್ಯವಸ್ಥಿತವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ದಯಮಾಡಿ ಏನೇನೋ ಮಾತಾಡಿ, ಏನೇನೋ ಮಾಡ್ಕೊಂಡು, ಏನೇನೋ ಮಾಡಿ ಸಮುದಾಯದ ಭವಿಷ್ಯಕ್ಕೆ ಕಲ್ಲಾಕಂತ ಕೆಲಸ ಮಾಡಬೇಡಿ. ನಿಮ್ಗೆ ಹೆಸರು ಬೇಕಾ, ವೈಯಕ್ತಿಕ ಹೆಸರು ಬೇಕಾ, ಮತ್ತೊಂದ್ ಮಾಡ್ಬೇಕಾ, ಮಾಡ್ಕೊಳ್ಳಿ ಈ ವಿಚಾರದಲ್ಲಿ. ಯಾಕಂದ್ರೆ ಇದು ಕುರುಬರ ಜೀವ ಮತ್ತು ಜೀವನ ಭವಿಷ್ಯದ ಪ್ರಶ್ನೆ, ಭವಿಷ್ಯದ ಪ್ರಶ್ನೆ. ಈಗೊಬ್ರು ಯಾರೋ ಹೊಸಕೋಟೆಯಿಂದ ಒಬ್ರು ಮೋಹನ್ ಅಂತ ಫೋನ್ ಮಾಡಿದ್ರು. ಅವ್ರು ಹೇಳಿದ್ರು ಜೀರೋ ಪಾಯಿಂಟ್ ಟೂ ಪರ್ಸೆಂಟ್ ಅಲ್ಲಿ ನನಗೆ ಸೀಟ್ ಮಿಸ್ ಆಯ್ತು ಸರ್, ನನಗೆ ಆ ನೋವು ನನಗ್ ಗೊತ್ತಿದೆ ಸರ್ ಅಂತ ಹೇಳಿದ್ರು. ಮಿಸ್ ಆಯ್ತು ಅಂತ ಹೇಳಿದ್ರು. ಈ ಉತ್ತರ ಕರ್ನಾಟಕ ಭಾಗದಲ್ಲಿ ನಡೀತಾ ಇರುವಂತಹ ಈ ದೌರ್ಜನ್ಯಗಳ ಬಗ್ಗೆ, ಅಟ್ರಾಸಿಟಿ ದೌರ್ಜನ್ಯಗಳ ಬಗ್ಗೆ ನಿಮ್ಗೇನ್ ಗೊತ್ತಿದೆ? ನಿಮ್ಗೇನ್ ಗೊತ್ತಿದೆ? ತಪ್ಪಿಸ್ಕೊಂಡು ನಮ್ಮ ಸಮುದಾಯದ ಯುವಕರ ಮೇಲೆ ಅಟ್ರಾಸಿಟಿ ಕೇಸುಗಳು ಹಾಕೊಂಡು ಇವತ್ತು ಜೈಲುಗಳಲ್ಲಿ ಕೊಳಿತಾ ಇದ್ದಾರೆ. ಇದ್ರ ಬಗ್ಗೆ ಯಾರಿಗಾದ್ರೂ ಗೊತ್ತಾ? ಮಾತಾಡ್ಬೇಕಲ್ಲ. ಮಠದ ಬಗ್ಗೆ ಮಾತಾಡೋದು, ಸ್ವಾಮೀಜಿಯವ್ರ ಬಗ್ಗೆ ಮಾತನಾಡೋದು ಏನ್ರಿ ಇದು? ಅದು ನಿನ್ನೆ ತುರ್ತು ಸಭೆ ಮಾಡ್ಬೇಕಾಗಿತ್ತ? ನಿಮ್ಮ ನಿಮ್ಮ ರಾಜಕೀಯ ಏನು ದ್ವೇಷ ಇತ್ತು ನಿಮ್ಗೆ, ಅವ್ರ ಕಂಡ್ರಾಗ್ಲಿಲ್ಲ, ರಾಜಕೀಯದಲ್ಲಿ ಏನಾದ್ರೂ ಮಾಡ್ಕೊಳ್ಳಿ, ಸಮುದಾಯದ ವಿಚಾರದಲ್ಲಿ ಬರಕ್ ಹೋಗ್ಬೇಡಿ, ಬಿಟ್ಬಿಡಿ. ಇಷ್ಟು ದಿವಸ ಸುಮ್ಮನೆ ಇದ್ರಲ್ಲ ನೀವು, ಸಚಿವರುಗಳಾಗಿದ್ರಿ, ಶಾಸಕರಾಗಿದ್ರಿ, ಸಂಸದರುಗಳಾಗಿದ್ರಿ, ಅವಾಗ್ಲೇ ಸಮುದಾಯಕ್ಕೆ ಎಸ್ ಟಿ ಮೀಸಲಾತಿಯ ಬಗ್ಗೆ ಮಾಡ್ಬೇಕಾಗಿತ್ತು, ಮಾಡ್ಲಿಲ್ಲ. ಈಗಲೂ ಸುಮ್ಮನೆ ಇದ್ಬಿಡಿ, ಮಾಡ್ತಾ ಇದ್ದಾರಲ್ಲ, ಪ್ರಯತ್ನಗಳು ಮಾಡ್ತಾ ಇದ್ದಾರಲ್ಲ, ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ. ಬೇರೆಯವರು ಈ ಸಮುದಾಯವನ್ನ ಯಾವ ರೀತಿ ನೋಡ್ತಾ ಇದ್ದಾರೆ, ಈ ಸಮುದಾಯವನ್ನ ಕಂಡ್ರೆ ಎಷ್ಟು ದ್ವೇಷ ಸಾಧಿಸ್ತಾ ಇದ್ದಾರೆ ಅಂತೇಳಿ ಎರಡು ದಿವಸಗಳಿಂದ ನೋಡ್ತಾ ಇದ್ದೀರಲ್ಲ. ಇನ್ ಯಾವಾಗ ಬುದ್ಧಿ ಕಲಿತೀರಿ ನೀವು? ಇನ್ ಯಾವಾಗ ನಿಮ್ಗೆ ವಿಚಾರ ವಿಚಾರ ಮಾಡುವಂತಹ ಶಕ್ತಿಯ ದೇವರು ಕೊಡ್ತಾನೆ ನಿಮ್ಗೆ?
ಎರಡು ಬಾರಿ ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿನಲ್ಲಿ ಏಳು ತಿಂಗಳು ಕುರುಬರು ST ಪಟ್ಟಿಲಿದ್ರು. ತೊಂಬತ್ತೊಂದನೇ ಇಸ್ವಿನಲ್ಲಿ ವಾಲ್ಮೀಕಿ ಸಮುದಾಯದ ಜೊತೆನಲ್ಲಿ ಕುರುಬ ಸಮುದಾಯಕ್ಕೂ ST ಮೀಸಲಾತಿ ಸಿಕ್ತಿತ್ತು, ಕಳ್ಕೊಂಡ್ವಿ. ಇಪ್ಪತ್ತೈದು ವರ್ಷಗಳ ನಂತರ ಜಗದ್ಗುರುಗಳು ಮತ್ತು ಹಾಲುಮತ ಮಹಾಸಭಾದ ರುದ್ರಣ್ಣ ಗುಳ್ಗುಳಿಯವರ ಏನು ಇದರಿಂದ ಇಪ್ಪತ್ತೈದು ವರ್ಷಗಳ ನಂತರ ಮತ್ತೆ ಜೀವ ಬಂದಿದೆ. ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ನಮ್ಮ ಹಕ್ಕುಗಳನ್ನ ನಾವು ಕೇಳ್ತಾ ಇದ್ದೀವಿ. ಈ ಬಾರಿ ನಾವು ST ಮೀಸಲಾತಿ ವಿಸ್ತಾರ ಮಾಡ್ಕೊಂಡ್ಲೇಬೇಕು. ಬಹಳಷ್ಟು ಚಾನೆಲ್ಗಳನ್ನ ನೋಡ್ತಿದ್ದೆ, ಕುರುಬರು ST ಆಗೇ ಹೋಯ್ತು ಸಿದ್ದರಾಮಯ್ಯ. ಆಕ್ಚುಲಿ ಕರ್ನಾಟಕ ಸರ್ಕಾರದ್ದು ಇದರಲ್ಲಿ ಪಾತ್ರನೇ ಇಲ್ಲ. ಈಗ ಕೇಂದ್ರ ಸರ್ಕಾರದವರು ಸಮಾಜ ಕಲ್ಯಾಣ ಇಲಾಖೆಗೆ ಆ ಎರಡು ಫೈಲ್ಗಳನ್ನ ಕಳಿಸಿದ್ದಾರೆ, ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡಿ ಅಂತ ಅಖಂಡ ಕರ್ನಾಟಕದ ಕುರುಬರು ST ಕೇಳ್ತಾ ಇದ್ದಾರೆ, ಮೂರು ಜಿಲ್ಲೆಯವರು ST ಕೇಳ್ತಾ ಇದ್ದಾರೆ, ಇದಕ್ಕೆ ಕ್ಲಾರಿಫಿಕೇಶನ್ ಕೊಡಿ ಅಂತೇಳಿ ಸಮಾಜ ಕಲ್ಯಾಣ ಇಲಾಖೆ ಪರಿಶಿಷ್ಟ ಪಂಗಡದ ಇಲಾಖೆಗೆ ಕಳಿಸಿರುವಂತಹ ಲೆಟರ್ ಅನ್ನ, ಆ ಲೆಟರ್ನ ಇವರು ಇಂಟರ್ನಲಿ ಮೀಟಿಂಗ್ ಮಾಡ್ಬೇಕಾಗಿತ್ತು, ಮಾಡ್ಬಿಟ್ಟು ಕೇಂದ್ರಕ್ಕೆ ವರದಿ ಕಳಿಸ್ಬೇಕಾಗಿದ್ದಂಥದ್ದು. ಇದನ್ನ ವಾಟ್ಸಾಪ್ ಅಲ್ಲಿ ಪ್ರಚಾರ ಮಾಡಿ, ಪಬ್ಲಿಕ್ ಮಾಡಿ, ಎಲ್ಲಾ ಗ್ರೂಪ್ಗಳಲ್ಲಿ ಬಂದು, ಫೇಸ್ಬುಕ್ ಅಲ್ಲಿ ಬಂದು, ಮೀಡಿಯಾಗಳಿಗೆ ಬಂದು ದೊಡ್ಡದಾಗಿ ಹಾಗೆ ಹೋಯ್ತು, ಸಿದ್ದರಾಮಯ್ಯನವರು ST ಮಾಡ್ಬಿಟ್ರು. ಇದು ಬಹಳ ದೊಡ್ಡ ಪ್ರೋಸೆಸ್ ರೀ, ಇದು ನಡೀತಾ ಇದೆ. ಎರಡ್ ಸಾವಿರದ ಹದಿನೈದರಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶಿಫಾರಸಾಗಿ ನಡೀತಾ ಇದೆ, ನಡೀತಾ ಇದೆ. ವಿಚಾರಗಳ ತಿಳ್ಕೊಂಡು ಮಾತನಾಡಿ, ಮೀಡಿಯಾಗಳಿಗೆ ಬಿಡಿ, ಅವ್ರಿಗೆ ಟಿ ಆರ್ ಪಿ ಬೇಕು, ಕಮರ್ಷಿಯಲ್ ಬೇಕು, ಅವ್ರಿಗೆ ಸುದ್ದಿ ಹೋಗ್ಬೇಕು, ಜನ ನೋಡ್ಬೇಕು, ಅವ್ರು ಹಾಕ್ತಾರೆ. ನಮ್ಮ ಸಮುದಾಯದವ್ರಿಗೆ ಏನಾಗಿದೆ ರೀ? ನಮ್ಮ ಸಮುದಾಯದವ್ರಿಗೆ ಏನಾಗಿದೆ? ದಿಢೀರಂತ ಪ್ರಚಾರಕ್ಕೆ ಬರ್ಬೇಕು ಕೆಲವರು, ದಿಢೀರಂತ ಪ್ರಚಾರಕ್ಕೆ ಬರ್ಬೇಕು. ನಿಜಕ್ಕೂ ಬಹಳ ಬೇಸರ ಆಗೋದೇನ್ ಗೊತ್ತೇನೋ, ಬೇರೆ ಸಮುದಾಯದವರು ಅವರು ಮಾಡ್ತಾ ಇದ್ದಾರೆ, ಅವರು ಅವರು ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ, ಅದು ಸಂವಿಧಾನ ಕೊಟ್ಟಿರುವಂತ ಹಕ್ಕು, ವಿರೋಧ ಮಾಡ್ತಾ ಇದ್ದಾರೆ ಹಕ್ಕು. ನಮ್ಮ ಸಮುದಾಯದಲ್ಲಿ ನಮಗೆ ಹಕ್ಕು ಸಿಗ್ಬೇಕಾದಂತ ಹಕ್ಕನ್ನ ನಾವು ಪಡ್ಕೊಳ್ಳೋದಕ್ಕೆ ನಾವು ಹೋರಾಟ ಮಾಡ್ತಾ ಇದೀವಿ, ಸಂವಿಧಾನಬದ್ಧವಾಗಿ ಮಾಡ್ತಾ ಇದೀವಿ, ನಮ್ಮ ಹತ್ರ ಪೂರಕವಾದ ಎಲ್ಲಾ ದಾಖಲೆಗಳನ್ನ ಇಟ್ಕೊಂಡು ಮಾತನಾಡ್ತಾ ಇದ್ದೀವಿ, ಕಾನೂನುಬದ್ಧವಾಗಿ ಮಾತನಾಡ್ತಾ ಇದ್ದೀವಿ. ಎಲ್ಲಾ ರೀತಿ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಮೂರು ಅಂಗಗಳಲ್ಲಿ ನಾವು ಯಾವ ರೀತಿ ನಾವು ಫೈಟ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ನಾವು ಮಾತನಾ ಜಗದ್ಗುರುಗಳು ರುದ್ರಣ್ಣವರು ಮತ್ತು ತಂಡದವರು ಮಾಡಿದ್ದಾರೆ. ಶಾಸಕಾಂಗದ ಮೂಲಕ, ಕಾರ್ಯಾಂಗದ ಮೂಲಕ, ನ್ಯಾಯಾಂಗದ ಮೂಲಕ ಕುರುಬರಿಗೆ ST ಮೀಸಲಾತಿ ವಿಸ್ತಾರ ಮಾಡಲೇಬೇಕು, ಅಖಂಡ ಕರ್ನಾಟಕದ ಕುರುಬರಿಗೆ ST ಸಿಗಲೇಬೇಕು, ನಮಗಾಗಿರುವಂತಹ ಅನ್ಯಾಯವನ್ನ ಸರಿಪಡಿಸ್ಬೇಕು ಅಂತೇಳಿ ಸರ್ಕಾರಗಳ ಮುಂದೆ ಯಾವ ರೀತಿ ನಾವು ವಾದ ಮಂಡಿಸ್ಬೇಕು ಅಂತ ಎಲ್ಲ ಮಾಡ್ತಾ ಇದ್ವಿ. ಅದಕ್ಕೆ ಪ್ರೋತ್ಸಾಹ ಕೊಡ್ಬೇಕು, ಸಹಕಾರ ಕೊಡ್ಬೇಕು, ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕು. ಯಾವುದೂ ಮಾಡ್ತಾ ಇಲ್ಲ, ಯಾವುದೂ ಮಾಡ್ತಾ ಇಲ್ಲ. ಬಹಳ ನೋವಾಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಇದು ಹತ್ತು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇರುವಂತದ್ದು. ಕಣ್ಣಲ್ಲಿ ನೀರು ಬರುತ್ತೆ, ಬೆಂಕಿ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂಗ ಆಗುತ್ತೆ.
ಸಮುದಾಯಕ್ಕೆ ಎಲ್ಲಾ ವಿಚಾರಗಳು ಗೊತ್ತಿರ್ಬೇಕು ಗೊತ್ತಿರ್ಬೇಕು ಸಮುದಾಯ ಜಾಗೃತಿ ಆಗ್ಬೇಕು ಜಾಗೃತಿ ಆಗ್ಬೇಕು ಅಂತೇಳಿ ನಾವು ವಾಟ್ಸಾಪ್ ಗ್ರೂಪ್ಗಳಲ್ಲಿ ಹಾಕ್ತಾ ಇರ್ತೀವಿ, ತಿಳ್ಕೊಳ್ಳಿ ಅಂತ ಹಾಕ್ತಾ ಇರ್ತೀವಿ. ಯಾವತ್ತು ಬಟಾಬೈಲ್ ಆಯ್ತಾ, ಯಾವತ್ತು ಪಬ್ಲಿಕ್ ಆಯ್ತಾ, ಪಬ್ಲಿಕ್ ಅಲ್ಲಿ ಕುರುಬರೇ ಏನೋ ತಪ್ಪು ಮಾಡ್ಬಿಟ್ರು, ಕುರುಬರು ಯಾರು ಕೇಳ್ತಾ ಇರುವಂತಹ ಮೀಸಲಾತಿ ಕೇಳ್ತಾ ಇದ್ದಾರೆ, ಹೊಸದಾಗಿ ಸೇರ್ಪಡೆ ಆಗೋಯ್ತು, ಹೊಸದಾಗಿ ಕೇಳ್ತಾ ಇದ್ದಾರೆ ಅಂತಂದಾಗ ಅನಿವಾರ್ಯವಾಗಿ ಅವ್ರಿಗೆ ಹೇಳ್ಬೇಕಾದಂತ ವಿಚಾರಗಳನ್ನ ಹೇಳಲೇಬೇಕಾಗುತ್ತೆ. ಕುರುಬರು ನಿನ್ನೆ ಮೊನ್ನೆ ಬಂದು ST ಕೇಳ್ತಾ ಇಲ್ಲ, ಕುರುಬರು ST ಕೇಳ್ತಾ ಇಲ್ಲ. ಕುರುಬರು ಸ್ವತಂತ್ರದ ಪೂರ್ವದಲ್ಲೂ ಸ್ವತಂತ್ರದ ನಂತರವೂ ಕುರುಬರು ST ಮೀಸಲಾತಿ ಪಟ್ಟಿನಲ್ಲೇ ಇದ್ದಾರೆ, ಇವತ್ತಿಗೂ ಇದ್ದಾರೆ. ಇವತ್ತಿಗೂ ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿ ಕುರುಬ ಅಂತಿದೆ. ಕೊಡಗಿನಲ್ಲಿರುವಂತಹ ಕುರುಬರಿಗೂ ಪಿರಿಯಾಪಟ್ಟಣದಲ್ಲಿರುವಂತಹ ಕುರುಬರಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಕೊಡಗಿನಲ್ಲಿರುವಂತಹ ಕುರುಬರಿಗೂ ಮೈಸೂರಿನಲ್ಲಿರುವಂತಹ ಕುರುಬರಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಕೊಡಗಿನಲ್ಲಿರುವಂತಹ ಕುರುಬರಿಗೂ ದಾವಣಗೆರೆಯಲ್ಲಿ ಅಂತ ಕುರುಬರಿಗೂ ವ್ಯತ್ಯಾಸ ಏನಿಲ್ಲ. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಬೀದರ್ನಲ್ಲಿರುವಂತಹ ಗೊಂಡರಿಗೂ ಗುಲ್ಬರ್ಗದಲ್ಲಿರುವಂತಹ ಗೊಂಡರಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಬೀದರ್ನಲ್ಲಿರುವಂತಹ ಗೊಂಡರಿಗೂ ದಾವಣಗೆರೆಯಲ್ಲಿರುವಂತಹ ಕುರುಬರಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಬೀದರ್ನಲ್ಲಿರುವಂತಹ ಗೊಂಡರಿಗೂ ಮೈಸೂರಿನಲ್ಲಿರುವಂತಹ ಕುರುಬರಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಯಾವುದೋ ರಾಜ್ಯದಲ್ಲಿ, ಯಾವುದೋ ರಾಜ್ಯದ ಸೌರಾಷ್ಟ್ರದಲ್ಲಿರುವಂತಹ ಜಾತಿಗಳನ್ನ ಸಮಾನಾರ್ಥ ಪದ ಅಂತ ಸರ್ಕಾರ ಕೊಟ್ಟಿದೆ. ನಮ್ಮ ಕರ್ನಾಟಕದಲ್ಲಿರುವಂತಹ ಕುರುಬ ಅನ್ನೋ ಹೆಸರಿನಲ್ಲೇ ಇದೆ ಸ್ವಾಮಿ, ಇದನ್ನ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಬ್ರಾಕೆಟ್ ತೆಗಿರಿ ಅಂತ ಹೇಳ್ತಾ ಇದ್ದೀವಿ, ವಿಸ್ತಾರ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಎಷ್ಟು ಹೋರಾಟ ಮಾಡಿದೀವಿ ನಾವು, ಬೀದಿಗಿಳಿದು ಹೋರಾಟ ಮಾಡಿದ್ದೀವಿ, ಸಂವಾದಗಳನ್ನ ಬಾಗಲಕೋಟೆಯಿಂದ ಪ್ರಾರಂಭ ಮಾಡಿದ್ದೀವಿ, ಚಾಮರಾಜನಗರದವರೆಗೂ ಹೋರಾಟ ಮಾಡಿದ್ದೀವಿ, ಬೆಳಗಾವಿನಲ್ಲಿ ಬೃಹತ್ ಸಮಾವೇಶ ಮಾಡಿದ್ದೀವಿ. ಒಬ್ಬ ರಾಜಕಾರಣಿಯನ್ನ ವೇದಿಕೆ ಮೇಲೆ ಹತ್ತಿಸ್ಲಿಲ್ಲ ಅವತ್ತು, ಒಬ್ಬ ರಾಜಕಾರಣಿಯನ್ನ ಹತ್ತಿಸ್ಲಿಲ್ಲ ನಾವು. ಅಂತ ಹೋರಾಟ, ಬೀದಿಗಿಳಿದು ಹೋರಾಟ ಮಾಡಿದೀವಿ, ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡಿದ್ವಿ. ಹೋರಾಟ ಆಯ್ತು, ಕುಲಶಾಸ್ತ್ರ ಅಧ್ಯಯನ ಆಯ್ತು, ಶಿಫಾರಸ್ ಆಯ್ತು, ಡೆಲ್ಲಿಗೆ ಹೋಗ್ ಬಂದ್ವಿ, ರಾಜ್ಯಕ್ಕೆ ಹೋಗ್ ಬಂದ್ವಿ, ಎಲ್ಲ ಪ್ರಕ್ರಿಯೆಗಳು ನಡೀತಾ ಇದಾವೆ. ದಿಢೀರ್ ದಿಢೀರ್ ಅಂತ ಈ ರೀತಿಯಾದಂತ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತೀರಿ. ಯಾವತ್ತಾದ್ರೂ ಯಾರಾದ್ರೂ ನಿಮ್ಗೆ ಏನಾಗಿ ಸಮಸ್ಯೆ ಇದೆ, ನೀವು ಹೋರಾಟ ಮಾಡ್ತಾ ಇದ್ದೀರಿ, ನಿಮ್ಗೆ ಏನಾದ್ರೂ ಸಹಕಾರ ಬೇಕಾ, ಯಾವ್ದಾದ್ರು ಸಹಕಾರ ಬೇಕಾ ಅಂತ ಯಾರಾದ್ರೂ ಕೇಳಿದಾರೇನ್ರಿ? ಯಾರಾದ್ರೂ ಕೇಳಿದಾರ? ಕೇಳಿಲ್ಲ. ಒಂದೇ ಒಂದು ವಿಚಾರ ಹೇಳ್ತೀನಿ, ದೆಹಲಿಗೆ ಹೋಗಿದ್ವಿ ನಾವು. ದೆಹಲಿನಲ್ಲಿ ಹೋದಾಗ ಮಹಾನುಭಾವರು ನಡ್ಕೊಂಡಿದ್ದಂತಹ ರೀತಿ, ನಮ್ಮವರು ನಡ್ಕೊಂಡಿರುವಂತಹ ರೀತಿ ನೋಡಿದ್ರೆ ನಿಜಕ್ಕೂ ಬಹಳ ಬೇಸರ ಆಯ್ತು ಅವತ್ತು. ಬೇರೆ ಸಮುದಾಯದವರು ನಮ್ಗೆ ಎಷ್ಟು ಸಹಕಾರ ಕೊಟ್ರು ಗೊತ್ತಾ? ಇದು ನಮ್ಮ ಸಮುದಾಯದಲ್ಲಿ ಇನ್ನು ಏನು ಪ್ರಜ್ಞಾವಂತಿಕೆ ಇಲ್ಲ ಅಂತಿರಲ್ಲ. ಹೋರಾಟ ಮಾಡ್ತಾ ಇದ್ದಾರೆ, ಯಾವ ರೀತಿ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರು ಹೋರಾಟ ಮಾಡ್ತಾ ಇರೋ ರೀತಿ ಸರಿ ಇದೆ. ಜಗದ್ಗುರುಗಳಿದ್ದಾರೆ, ರುದ್ರಣ್ಣ ಅವರಿದ್ದಾರೆ, ಅವ್ರು ಮೊದಲಿಂದ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಫೈಲ್ ಹೋಗಿದೆ, ನಾವು ಅವ್ರಿಗೆ ಸಹಕಾರ ಕೊಡ್ಬೇಕು, ನಮ್ಮ ಕೈಯಲ್ಲಾದಂತಹ ಸಹಕಾರ ಕೊಡ್ಬೇಕು, ನಮ್ಮ ಕೈಯಲ್ಲಿ ಏನಿದೆ ಆ ವಿಚಾರವನ್ನ ಅವ್ರಿಗೆ ಹಂಚ್ಕೊಳ್ಬೇಕು. ಇದ್ರ ಬಗ್ಗೆ ಮಾತಾಡೋದಿಲ್ಲ. ಕಲ್ಲು ಹಾಕುವಂತ ಕೆಲಸ, ಕುರ್ಬಾನ ಹೆಸರಿಟ್ಕೊಂಡು ST ಮೀಸಲಾತಿಯನ್ನು ಹೆಸರಿಟ್ಕೊಂಡು ಅದ್ರಲ್ಲಿ ಏನ್ ಲಾಭ ಮಾಡ್ಕೊಳ್ಬೇಕು ಅನ್ನೋ ವಿಚಾರಗಳು.
ಎಲ್ಲ ಯಾಕೆ? ನಿಜಕ್ಕೂ ವಿಶ್ವನಾಥ್ ಅವರು ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಬಹಳ ಬೇಸರ ಆಗಿತ್ತು. ಒಂದು ವಾರಕ್ಕೆ ಮುಂಚೆ ನನ್ನ ಹತ್ರ ಫೋನ್ ಮಾಡಿದ್ರು ಅವರು, ಸಮುದಾಯದ ಬಗ್ಗೆ ಚೆನ್ನಾಗಿ ಮಾತಾಡ್ತಾ ಇದ್ದೀರಿ, ಆಸ್ತಿಗಳ ಬಗ್ಗೆ ಮಾತನಾಡ್ತಾ ಇದ್ದೀರಿ ಅಂತ ಹೇಳಿದ್ರು. ನಿಜಕ್ಕೂ ನಿನ್ನೆ ಅವ್ರು ಪ್ರೆಸ್ ಮೀಟ್ ನೋಡಿದಾಗ ನಿಜಕ್ಕೂ ಬಹಳ ಬೇಸರ ಆಗಿದೆ. ಏನಪ್ಪಾ ಅಂತಂದ್ರೆ ನಮ್ಮ ಸಮುದಾಯ ಯಾತಕ್ಕೆ ಇನ್ನೂ ಹಿಂದಕ್ಕಿದ್ದಕ್ಕೂ ಹೋಗ್ತಾ ಇದೆ ಅನ್ನೋದಕ್ಕೆ ಇಂತಹ ಘಟನೆಗಳು, ಇಂತಹ ಬೆಳವಣಿಗೆಗಳಿದಾವಲ್ಲ, ಇವು ನಮಗೆ ಸಾಕ್ಷಿಯಾಗಿ ಕಾಣ್ತದೆ. ಎಲ್ಲಿಯವರೆಗೂ ಮಲಗಿರ್ತೀರಾ? ಸಮುದಾಯದವ್ರು ಇನ್ನೂ ಮಲಗಿರ್ತೀರಾ? ಮಲ್ಕೊಳ್ಳಿ, ನಿದ್ದೆ ಮಾಡಿ, ನಿದ್ದೆ ಮಾಡಿ, ಇದು ಗಡತ್ತಾಗಿ ನಿದ್ದೆ ಮಾಡಿ, ಎಚ್ಚೆತ್ಕೊಳಕ್ ಹೋಗ್ಬೇಡ್ರಿ. ಸ್ನೇಹಿತರೆ, Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.